1985ರಲ್ಲಿ ಸುಮಿತ್ರಾ ಮತ್ತು ಜಗದೀಶ್ ದಂಪತಿಗಳು ಉತ್ತರ ಪ್ರದೇಶದ ಒಂದು ಹಳ್ಳಿಯಲ್ಲಿ ವಾಸಿಸುತ್ತಿದ್ದರು. ಸುಮಿತ್ರಾಗೆ 2 ವರ್ಷದವಳಿದ್ದಾಗ ಅವರ ತಾಯಿ ನಿಧನರಾದರು. ಸುಮಿತ್ರಾಳ ತಂದೆ ಕೂಡ ಹಣ ಸಂಪಾದಿಸಲು ನಗರದಲ್ಲಿ ವಾಸಿಸುತ್ತಿದ್ದರು. ಸುನೀತಾ ಬಾಲ್ಯದಿಂದಲೂ ತುಂಬಾ ಒಂಟಿಯಾಗಿದ್ದರು. ಆನಂತರ ಸುಮಿತ್ರಾ ಜಗದೀಶ್ ಅವರನ್ನು ವಿವಾಹವಾದರು. ಆದರೆ ಮದುವೆಯ ನಂತರವೂ ಸುಮಿತ್ರಾಳ ಒಂಟಿತನ ಕಡಿಮೆಯಾಗಲಿಲ್ಲ. ಏಕೆಂದರೆ ಅವರ ಪತಿ ಜಗದೀಶ್ ಕೂಡ ಕೆಲಸದ ನಿಮಿತ್ತ ನಗರದಲ್ಲಿ ವಾಸಿಸುತ್ತಿದ್ದರು. ಕೆಲವು ದಿನಗಳ ನಂತರ ಸುಮಿತ್ರಾ ಒಂದು ಮಗುವಿನ ಜನ್ಮ ನೀಡಿದರು. ಮಗುವಿನ ಜನನದ ನಂತರ ಸುಮಿತ್ರಾಳ ಒಂಟಿತನ ಸ್ವಲ್ಪ ಕಡಿಮೆಯಾಯಿತು. ಅವರು ಮೊದಲಿಗಿಂತ ಹೆಚ್ಚು ಸಂತೋಷವಾಗಿರಲು ಪ್ರಾರಂಭಿಸಿದರು. ಅವರು ತಮ್ಮ ಮಗುವನ್ನು ತುಂಬಾ ಪ್ರೀತಿಸುತ್ತಿದ್ದರು. ಈಗ ಎಲ್ಲವೂ ಸ್ವಲ್ಪ ಉತ್ತಮವಾಗಲು ಪ್ರಾರಂಭಿಸಿತು. ಆದರೆ ಸ್ವಲ್ಪ ಸಮಯದ ನಂತರ ಅವರ ಜೀವನದಲ್ಲಿ ಸಮಸ್ಯೆಗಳು ಬರಲು ಪ್ರಾರಂಭಿಸಿದವು. ಸುಮಿತ್ರಾ ಅನಾರೋಗ್ಯಕ್ಕೆ ಒಳಗಾಗಲು ಪ್ರಾರಂಭಿಸಿದರು ಮತ್ತು ಅಪಸ್ಮಾರ ರೋಗಗ್ರಸ್ತವಾಗುವಿಕೆಗಳು ಪ್ರಾರಂಭವಾದವು. ಕೆಲವೊಮ್ಮೆ ಅವರ ದೇಹವು ತಿರುಚುತ್ತಿತ್ತು ಮತ್ತು ಅವರ ಕಣ್ಣುಗಳು ಮೇಲಕ್ಕೆ ನೋಡಲು ಪ್ರಾರಂಭಿಸುತ್ತಿದ್ದವು. ಇದು ಕೆಲವು ದಿನಗಳವರೆಗೆ ಮುಂದುವರಿಯಿತು ಮತ್ತು ನಂತರ ಒಂದು ದಿನ ಸುಮಿತ್ರಾ ತನ್ನ ಪತಿ ಜಗದೀಶ್ಗೆ 3 ದಿನಗಳ ನಂತರ ಸಾಯುವುದಾಗಿ ಹೇಳಿದರು. ಜಗದೀಶ್ ಅವರು ತಮ್ಮ ರೋಗಗ್ರಸ್ತವಾಗುವಿಕೆ ಮತ್ತು ಅನಾರೋಗ್ಯದಿಂದಾಗಿ ಹೀಗೆ ಹೇಳುತ್ತಿದ್ದಾರೆಂದು ಭಾವಿಸಿದರು. ಆದರೆ 3 ದಿನಗಳ ನಂತರ ಸುಮಿತ್ರಾ ನಿಜವಾಗಿಯೂ ನಿಧನರಾದರು. ಅವರ ಮರಣದ ನಂತರ ಅವರ ಅಂತ್ಯಕ್ರಿಯೆಗೆ ಸಿದ್ಧತೆಗಳು ನಡೆದವು. ಶುರು ಅವಳನ್ನು ಬಿಯರ್ ಮೇಲೆ ಮಲಗಿಸಲಾಗುತ್ತದೆ ಮತ್ತು ಜಗದೀಶ್ ಬಿಯರ್ಗೆ ಬೆಂಕಿ ಹಚ್ಚಲು ಹೊರಟಾಗ ಸುಮಿತ್ರಾ ಇದ್ದಕ್ಕಿದ್ದಂತೆ ಬಿಯರ್ನಿಂದ ಎದ್ದು ಓಡಲು ಪ್ರಾರಂಭಿಸುತ್ತಾಳೆ. ಇದನ್ನು ನೋಡಿ ಇಡೀ ಹಳ್ಳಿಯೇ ಭಯಭೀತರಾಗುತ್ತಾರೆ. ಆದರೆ ಜಗದೀಶ್ ತುಂಬಾ ಸಂತೋಷಗೊಂಡು ಸುಮಿತ್ರಾಳನ್ನು ಅಪ್ಪಿಕೊಳ್ಳುತ್ತಾರೆ. ಆದರೆ ಸುಮಿತ್ರಾ ಜಗದೀಶ್ ಅವರನ್ನು ತಳ್ಳಿ ನೀನು ಯಾರು ಎಂದು ಕೇಳುತ್ತಾರೆ. ಇದನ್ನು ಕೇಳಿ ಜಗದೀಶ್ ದಿಗ್ಭ್ರಮೆಗೊಂಡು ಸುಮಿತ್ರಾ, ನಾನು ನಿನ್ನ ಗಂಡ ಜಗದೀಶ್ ಎಂದು ಹೇಳುತ್ತಾನೆ. ಆಗ ಸುಮಿತ್ರಾ, ಯಾರು ಸುಮಿತ್ರಾ? ನಾನು ಶಿವಾ ತ್ರಿಪಾಠಿ, ನಾನು ಸುಮಿತ್ರಾ ಅಲ್ಲ ಮತ್ತು ನನಗೆ ನಿನ್ನ ಪರಿಚಯವೂ ಇಲ್ಲ ಎಂದು ಹೇಳುತ್ತಾನೆ. ಜಗದೀಶ್ ಅವಳಿಗೆ ತನ್ನ ಮಗುವನ್ನು ತೋರಿಸುತ್ತಾನೆ ಮತ್ತು ಇದು ನಮ್ಮ ಮಗು ಎಂದು ಹೇಳುತ್ತಾನೆ. ಆದರೆ ಸುಮಿತ್ರಾ ಮಗುವನ್ನು ಗುರುತಿಸಲು ನಿರಾಕರಿಸುತ್ತಾನೆ ಮತ್ತು ನಾನು ಶಿವಾ ತ್ರಿಪಾಠಿ ಎಂದು ಹೇಳುತ್ತಾನೆ. ಯಾರಿಗೂ ಏನೂ ಅರ್ಥವಾಗಲಿಲ್ಲ. ಹೇಗೋ ಜಗದೀಶ್ ಸುಮಿತ್ರಾ ಅಥವಾ ಶಿವನನ್ನು ತನ್ನ ಮನೆಗೆ ಕರೆತರುತ್ತಾನೆ. ಮನೆಗೆ ಬಂದ ನಂತರ ಶಿವ ಸುಮಿತ್ರಳನ್ನು ಕೇಳುತ್ತಾನೆ. ನಂತರ ಸುಮಿತ್ರಾ ನಾನು ಶಿವ ಎಂದು ಹೇಳುತ್ತಾನೆ. ನನ್ನ ತಂದೆ ಶಾಲಾ ಶಿಕ್ಷಕ ಮತ್ತು ಜಗದೀಶ್ಗೆ ಪತ್ರ ಬರೆದು ಅದನ್ನು ಅಂಚೆ ಕಚೇರಿಯಲ್ಲಿ ಇಡಲು ಕೇಳುತ್ತಾನೆ. ಜಗದೀಶ್ ಕೂಡ ಇದನ್ನು ನೋಡಿ ಆಶ್ಚರ್ಯಚಕಿತರಾದರು. ಏಕೆಂದರೆ ಸುಮಿತ್ರಾ ಸಂಪೂರ್ಣವಾಗಿ ಅನಕ್ಷರಸ್ಥರಾಗಿದ್ದರು. ಅವರಿಗೆ ತಮ್ಮ ಹೆಸರನ್ನು ಬರೆಯಲು ತಿಳಿಯಲಿಲ್ಲ. ಆದರೆ ಹೊಸ ಸುಮಿತ್ರಾ ಅಂದರೆ ಶಿವ ವಿದ್ಯಾವಂತರಾಗಿದ್ದರು. ಕೆಲವು ದಿನಗಳ ನಂತರ ಒಬ್ಬ ವೃದ್ಧನು ಕೈಯಲ್ಲಿ ಮುತ್ತಿನ ಬೂ ಹಿಡಿದುಕೊಂಡು ಜಗದೀಶ್ ಮನೆಗೆ ಬರುತ್ತಾನೆ. ಆ ವೃದ್ಧನನ್ನು ನೋಡಿ ಸುಮಿತ್ರಾ ಅವನ ಬಳಿಗೆ ಓಡಿಹೋಗಿ ಅವನನ್ನು ತಬ್ಬಿಕೊಂಡು ಅಳುತ್ತಾ, ಅಪ್ಪ, ನಾನು ನಿನ್ನ ಮಗಳು ಶಿವ ಎಂದು ಹೇಳುತ್ತಾಳೆ. ಆದರೆ ಆ ಮುದುಕ ಕೂಡ ಅವಳನ್ನು ಗುರುತಿಸಲು ನಿರಾಕರಿಸುತ್ತಾನೆ.
ಆಗ ಆ ಮುದುಕ ಆ ಪುಸ್ತಕದಿಂದ ತನ್ನ ಕುಟುಂಬ ಸದಸ್ಯರ ಫೋಟೋಗಳಾಗಿದ್ದವು. ಶಿವ ಅವರೆಲ್ಲರನ್ನೂ ಗುರುತಿಸುತ್ತಾನೆ, ಅವರ ಹೆಸರುಗಳನ್ನು ಮತ್ತು ಅವರ ಜನ್ಮದಿನಾಂಕವನ್ನು ಸಹ ಹೇಳುತ್ತಾನೆ. ಆಗ ಆ ಮುದುಕನಿಗೆ ಅವಳು ತನ್ನ ಮಗಳು ಶಿವ ಎಂದು ಅರಿವಾಗುತ್ತದೆ. ವಾಸ್ತವವಾಗಿ ಆ ಮುದುಕನಿಗೆ ಶಿವ ಎಂಬ ಮಗಳಿದ್ದಳು. ಅವಳು ವಿದ್ಯಾವಂತಳಾಗಿದ್ದಳು. ಅವಳು ಒಳ್ಳೆಯ ಕುಟುಂಬದಲ್ಲಿ ಮದುವೆಯಾದಳು. ಆದರೆ ಮದುವೆಯಾದ ಕೆಲವು ದಿನಗಳ ನಂತರ ಅವಳ ಅತ್ತೆ ಮತ್ತು ಅತ್ತಿಗೆ ವರದಕ್ಷಿಣೆಗಾಗಿ ಕಿರುಕುಳ ನೀಡಲು ಪ್ರಾರಂಭಿಸಿದರು. ಮತ್ತು ಒಂದು ದಿನ ಅವಳ ಅತ್ತೆ ಮತ್ತು ಅತ್ತಿಗೆ ಅವಳ ತಲೆಯನ್ನು ಕಲ್ಲಿನಿಂದ ಪುಡಿಮಾಡಿ ಕೊಂದು ಅವಳ ಮೃತದೇಹವನ್ನು ರೈಲ್ವೆ ಹಳಿಯ ಮೇಲೆ ಎಸೆದು ಆತ್ಮಹತ್ಯೆ ಎಂದು ಕರೆದರು. ಶಿವ ಕೂಡ ಅವಳ ಕೊಲೆಯ ಸತ್ಯವನ್ನು ಹೇಳಿದನು. ಆದರೆ ಪೊಲೀಸರು ಅದರ ಮೇಲೆ ಯಾವುದೇ ಕ್ರಮ ಕೈಗೊಳ್ಳಲಿಲ್ಲ ಮತ್ತು ಅವಳ ಪ್ರಕರಣವನ್ನು ಮತ್ತೆ ತೆರೆಯಲಿಲ್ಲ. ಈ ವಿಷಯ ಮಾಧ್ಯಮಗಳಲ್ಲಿ ಬಂದು ದೇಶಾದ್ಯಂತ ಹರಡಿತ್ತು. ಕೆಲವರು ಇದು ದೆವ್ವಗಳ ಕೆಲಸ ಎಂದು ಭಾವಿಸಿದ್ದರು ಮತ್ತು ಕೆಲವರು ಇದು ಪುನರ್ಜನ್ಮ ಎಂದು ಭಾವಿಸಿದ್ದರು. ಆದರೆ ಶಿವ ಮತ್ತು ಸುಮಿತ್ರಾ ಬಹುತೇಕ ಒಂದೇ ವಯಸ್ಸಿನವರಾಗಿದ್ದರಿಂದ ಅದು ಪುನರ್ಜನ್ಮವಾಗಲು ಹೇಗೆ ಸಾಧ್ಯ? ಪ್ರಸಿದ್ಧ ಪುನರ್ಜನ್ಮ ಸಂಶೋಧಕರಾದ ಲ್ಯಾನ್ಸ್ ಸ್ಟೀವೆನ್ಸನ್ ಈ ವಿಷಯದ ಬಗ್ಗೆ ಸಂಶೋಧನೆ ಮಾಡಿದರು. ಜೇಮ್ಸ್ ಮ್ಯಾಟ್ಲಾಕ್ ಅವರ ಕಲ್ಪನೆಯ ಪ್ರಕಾರ ಇದು ಆತ್ಮಬದಲಿ ಎಂದು ಹೇಳಿದರು. ನಂತರ ಶಿವ ಆ ಮಗುವನ್ನು ಮತ್ತು ಜಗದೀಶ್ ಅವರನ್ನು ದತ್ತು ಪಡೆದರು. ಶಿವ ತುಂಬಾ ಸುದ್ದಿಯಲ್ಲಿದ್ದರು ಮತ್ತು ಅನೇಕ ಸಂದರ್ಶನಗಳು ನಡೆಯಿತು. ಅವರ ಸಂದರ್ಶನದಲ್ಲಿ ಅವರು ತಮ್ಮ ಹಿಂದಿನ ಜೀವನದ ಬಗ್ಗೆ ಎಲ್ಲಾ ವಿಷಯಗಳನ್ನು ಹೇಳಿದರು. ಅವರು ತಮ್ಮ ಮನೆಯ ಮೂಲೆಯಲ್ಲಿ ಇರಿಸಲಾದ ಹಳದಿ ಬಣ್ಣದ ಸೀರೆಯ ಬಗ್ಗೆಯೂ ಹೇಳಿದರು. ಇದು ಭಾರತದಲ್ಲಿ ಬಹಳ ಸಾಮಾನ್ಯವಾದ ವಿಷಯ. ಪ್ರತಿ ಹಳ್ಳಿಯಲ್ಲೂ ನೀವು ಖಂಡಿತವಾಗಿಯೂ ಒಬ್ಬ ವ್ಯಕ್ತಿ ಸತ್ತ ನಂತರ ಮತ್ತೆ ಜೀವಕ್ಕೆ ಬಂದ ಘಟನೆಯನ್ನು ಕಾಣಬಹುದು. ಆದರೆ ಇದು ಆತ್ಮ ಬದಲಿ ಪ್ರಕರಣದ ಮೊದಲ ಪ್ರಕರಣವಾಗಿತ್ತು. ಅದಾದ ನಂತರ ಶಿವ ಅಲಿಯಾಸ್ ಸುಮಿತ್ರಾ 13 ವರ್ಷಗಳ ಕಾಲ ಬದುಕಿದರು ಮತ್ತು ನಂತರ ಅವರು ನಿಧನರಾದರು. 2009ರಲ್ಲಿ ಈ ಘಟನೆಯ ಬಗ್ಗೆಯೂ ಸಂಶೋಧನೆ ನಡೆಸಲಾಯಿತು ಮತ್ತು ಈ ಘಟನೆಯನ್ನು ಆತ್ಮ ಬದಲಿ ಪ್ರಕರಣದ ಅತ್ಯಂತ ನಿಖರವಾದ ಉದಾಹರಣೆ ಎಂದು ಪರಿಗಣಿಸಲಾಯಿತು.